ಸರ್, ನಿಮ್ಮ ದೃಷ್ಟಿಲಿ ಆಧ್ಯಾತ್ಮಿಕದಲ್ಲಿ ಗುರುವಿನ ಪಾತ್ರ ಏನು? ಗುರು ಯಾಕೆ ಬೇಕು ಅಥವಾ ಗುರುವಿನ ಅವಶ್ಯಕತೆ ಇದೆಯಾ?
ಗುರು ಇದು ಇವಾಗ ವಿವೇಕಾನಂದ ಗುರುಗಳಿಲ್ಲ, ರಮಣ ಮಹರ್ಷಿ ಗುರುಗಳಿಲ್ಲ. ಬೈ ಬರ್ತ್ ಆ ಹಿಂದಿನ ಜನ್ಮದ ಸುಕೃತ ಅವ್ರು ಚಿಕ್ಕ ವಯಸ್ಸಿಂದನೇ ಧ್ಯಾನ ಮಾಡಿದ್ರು. ಗುರುಗಳು ಬೇಕಾ ಬೇಡ ಎಂಬುದು that is not important. Spiritual journey ನಮ್ಗೆ ಇಂಪಾರ್ಟೆಂಟ್.
ಹ್ಮ್.
ಅದು ಪುಸ್ತಕದಿಂದ ನಾವು ಬದಲಾವಣೆ ಆಗ್ತೀವೋ ಇಲ್ಲ ಗುರುಗಳ, ಇಲ್ಲ ಹಿಂದಿನ ಜನ್ಮ ಸುಕೃತ ಏನೇ ಇರ್ಬೋದು. ಡಿಫ್ರೆಂಟ್ ನಾವು ಸೆಲೆಕ್ಟ್ ಮಾಡ್ಕೊಂಡು ಬರ್ತೀವಿ. ಹುಟ್ಟುವಾಗ ನಾನು ಈ ಈ ದಿನ ಇವ್ರದಿಂದ ನಾನು ಧ್ಯಾನ ನಾನು ತಿಳ್ಕೋಬೇಕು ಅಂತ ಬರ್ತದೆ ಅಷ್ಟೇ ಆಗಲಿ. ಗುರುಗಳೆಂಬುದು it is not compulsory.
Hmm.
ಪತ್ರಿ ಸರ್ಗೆ ಗುರುಗಳು ಮುಂಚೆನೇ ಅವ್ರಿಗೆ ಎನ್ಲೈಟ್ಮೆಂಟ್ ಆಗುತ್ತೆ Nineteen seventy six.
ಹ್ಮ್.
ಆಮೇಲೆ ಗುರುಗಳ eight nineteen eighty eighty two ಏನೋ ಅವರು ಸದಾನಂದ ಯೋಗಿ ಪರಿಚಯವಾದರು.
ಹ್ಮ್.
ಆವಾಗ ಇವರೇ ನನ್ನ ಗುರುಗಳಂತ ಒಪ್ಪಿಕೊಂಡ್ರು.
ಈಗ ಸ್ವಾಮಿ ವಿವೇಕಾನಂದರು ಈಗ ರಾಮಕೃಷ್ಣ ಪರಮಹಂಸರ ಶಿಷ್ಯ ಅಂತ ಹೇಳಿದ್ರು.
ಇಲ್ಲ, ಅವರು ಚಿಕ್ಕ ವಯಸ್ಸಿಂದ ಧ್ಯಾನ ಮಾಡಿ ಒಂದು ಯುವಕ ಆದಾಗ ರಾಮಕೃಷ್ಣ ಪರಮಹಂಸ ಹತ್ರ ಹೋಗ್ತಾರೆ.
ಹ್ಮ್. ಹ್ಮ್.
ಹೋದರೆ ಅವ್ರು ಏನು ಪ್ರೀತಿ ಮಾಡ್ತಾರೆ ಅಂದರೆ ರಾಮಕೃಷ್ಣ ಪರಮಹಂಸ ವಿವೇಕಾನಂದ ಏನಪ್ಪ ಇವನು, ಇವ್ರು ಏನು ಗುರುಗಳು ಇಷ್ಟು ಹುಚ್ಚಾಗಿದ್ದಾರೆ, ಏನು ನಾನಂದರೆ ಈಗ ಚಿಕ್ಕ ಮಕ್ಕಳು ನೋಡ್ಕೊಂಡು ನೋಡ್ಕೊತಾ ಇದ್ದಾರೆ ಅಂತ ಅನಿಸ್ತು.
ಹ್ಮ್.
ಇವಾಗ ಪತ್ರಿ ಸರ್ಗೆ ಎನ್ಲೈಟ್ ಆದಮೇಲೆ ಸದಾನಂದ ಯೋಗಿ ಗುರುಗಳು ಹೇಗಾದರು, ವಿವೇಕಾನಂದಕ್ಕೆ ಎನ್ಲೈಟ್ ಆದಮೇಲೆ ರಾಮಕೃಷ್ಣ ಪರಮಹಂಸ ಗುರುಗಳಾದರು.
ಹ್ಮ್. ಸರ್, ಗುರು ಅಂದರೆ ನಿಮ್ಮ ದೃಷ್ಟಿಲಿ ಏನು ಸರ್?
ಆ್ಯಕ್ಚುಲಿ ನಾನು ಯಾವಾಗಲೂ ಅದ್ರ ಬಗ್ಗೆ, ಯಾಕಂದ್ರೆ ನಾನು ಸ್ಪಿರಿಚುಯಾಲಿಟಿ ಗೊತ್ತಿಲ್ಲ, ಏನಿಲ್ಲ, ಗುರು ಏನು ಗುರು ಬರ್ತಾರೆ ಏನು ಅನ್ಕೊತಾ ಇದ್ದಿಲ್ಲ.
ಹ್ಮ್.
ಆ ಪ್ಯಾಂಪ್ಲೆಟ್ ನೋಡಿದರೆ ಆವಾಗ ಅನ್ನಿಸ್ತು ಇವ್ರು ನನ್ನ ಗುರುಗಳು ಅಂತ. ಅದಕ್ಕೆ ಮುಂಚೆ ನಾನು ಯಾರ ಗುರುಗಳನ್ನ ಹುಡುಕ್ಲಿಲ್ಲ, ಎಲ್ಲಿ ಹೋಗಲಿಲ್ಲ, ಯಾರೇನು ಹೇಳಿದ್ರು ಓಕೆ ಅಂತ ಇದೆ.
ಹ್ಮ್.
ಆ ಗುರುಗಳು ಹೀಗೆ ಅವ್ರು ಹೀಗೆ ಮಾತಿದೆ ಹೇಳ್ತಾರಲ್ಲ, ಓಕೆ ಅಂತ ಅನ್ ಅನ್ಕೊತಾ ಇದ್ದೆ. ಅದಕ್ಕೆ ಈ ಗುರು ಗುರುಗಳು ಎಂಬುದು ಪತ್ರಿ ಸರ್ ಎಷ್ಟು ಚೆನ್ನಾಗಿ ಹೇಳಿದಂದರೆ, ಉಸಿರೇ ನಿಮ್ಮ ಗುರುಗಳು, ಉಸಿರೇ ನಿಮ್ಮ ಗುರುಗಳು.
ಹ್ಮ್. ನಿಮ್ಮ ಗುರು. ಹ್ಮ್.
ಆದರೆ ಪತ್ರಿ ಸರ್ ಹೇಳ್ತಾ ಇದ್ರು, ಅಷ್ಟಾಂಗ ಮಾರ್ಗದಲ್ಲಿ ಎಂಟಿರುತ್ತೆ.
ಹ್ಮ್.
ಸರಿಯಾದ ಯೋಚನೆ, ಸರಿಯಾದ ಮಾತು, ಸರಿಯಾದ ಸಂಕಲ್ಪ, ಸರಿಯಾದ ಏಕಾಗ್ರತೆ, ಸರಿಯಾದ ಜೀವನ, ಇವೆಲ್ಲ ಎಂಟಿದಾವೆ. ಸರಿಯಾದ ಧ್ಯಾನ. ಸರ್ ಹೇಳ್ತಾರೆ ಸರಿಯಾದ ಧ್ಯಾನ ಒಂದು ಮಾಡಿದರೆ ಏಳು ಫ್ರೀ ಅಂತ.
ಹ್ಮ್.
ನಾನು ಹೇಳ್ತೀನಿ ಸರಿಯಾದ ಗುರುಗಳು ಸಿಕ್ಕಿದ್ರೆ ಎಂಟು ಫ್ರೀ ಅಂತ.
ಎಷ್ಟೋ ಮಾರ್ಗಗಳಿದಾವೆ, ಆದರೆ ಪರ್ಫೆಕ್ಟ್ ಮೆಥಡು ಇದು, ನಮಗೆ ಕನ್ವೀನಿಯಂಟ್ ಮೆಥಡು ಯಾವುದು ಅಂತ ಪರಿಚಯ ಮಾಡೋದು ಗುರುಗಳು.
ಹ್ಮ್. ಹ್ಮ್.
ಬೇಕಾದಷ್ಟಿದ್ದಾವೆ, ಸರ್ಚ್ ಮಾಡಬೇಕು, ಎಷ್ಟು ಟೈಮ್ ಹಾಳಾಗತ್ತೆ.
ಹ್ಮ್.
ಸೊ ಆ ಪರ್ಸನ್ನು ಗುರುಗಳಾಗ್ತಾರೆ ಅಲ್ಲಿ. ಇದು ಗುರು, ಮಾರ್ಗದರ್ಶಕರು ಅವರು. ನಾವು ಅಲ್ಲಿಂದ ಮೇಲ್ಲೋಕಿಂದ ಬರೋವಾಗ ಸೆಲೆಕ್ಟ್ ಮಾಡ್ಕೊಂಡು ಬರ್ತೀವಿ.
ಹ್ಮ್.
ಗುರುಗಳನ್ನ ಯಾವತ್ತು ನಾವು ಮೀಟ್ ಆಗಬೇಕು, ಜ್ಞಾನೋದಯ ಯಾವಾಗ ಹೊಂದಬೇಕಂತ ಅದೆಲ್ಲ ಡಿಸೈಡೆಡ್ ಫ್ಯಾಕ್ಟರ್.
ಈಗ ಒಂದು ಶಿಷ್ಯ ಗುರುವನ್ನ ಹುಡುಕದ ಹಾಗೆ ಗುರುನು ಶಿಷ್ಯನ ಹುಡುಕ್ತಾ ಇರ್ತಾರೆ ಅನ್ನೋದಕ್ಕೆ
ಗುರುಗಳೇ ಶಿಷ್ಯ ಹುಡುಕ್ತಾರೆ. ಯಾಕಂದ್ರೆ ನಾನು ಗಮನ ಮಾಡಿದ್ದೇನೆ, ಪತಿ ಸಾರು ನೈನ್ಟೀನ್ ನೈಂಟಿ ಫೋರ್ನಿಂದ ನೈನ್ಟೀನ್ ನೈಂಟಿ ಸೆವೆನ್ವರೆಗೆ ಆದೋನಿಗೆ ಬರ್ತಾಯಿದ್ರು.
ಹ್ಮ್.
Hundred kilometres Kurnool to Adoni. ಒಂದು ಹದಿನೈದು ದಿನ ಹತ್ತು ದಿನಕ್ಕೆ ಒಂದು ಸಾರಿ ಬಂದರೆ ರಮಣಮೂರ್ತಿ ಅಂತ ಸ್ಕೂಲ್ ಟೀಚರ್ ಇದ್ದರು. ಅವ್ರು ಇಬ್ಬರನ್ನ ಮೂರು ಜನ ಸೇರಿಸಿದ್ರೆ ಅವ್ರಿಗೆ ಕ್ಲಾಸ್ ಹೇಳಿ ಧ್ಯಾನ ಮಾಡಿಸಿ ಹೋಗ್ತಾಯಿದ್ರು. ನೈಂಟಿ ಸೆವೆನ್ ಆಗಸ್ಟ್ ಥರ್ಡ್ ನನ್ನ ಗುರುಗಳು ಪತಿ ಸರು ನಾನು ಹುಡ್ಕೊಂಡು ಬಂದ್ರಲ್ಲ, ನಾನು ಅವ್ರ ಹತ್ರ ಹೋಗಲಿಲ್ಲ ಕರ್ನೂಲ್ಗೆ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಸಾರು ಇಡೀ ಪ್ರಪಂಚ ಓಡಾಡಿ ಓಡಾಡಿ ಎಲ್ಲರನ್ನ ಸೇರಿಸ್ಕೊಂಡಿದ್ದಾರೆ.
ಅವರೇ ಸೇರಿಸ್ಕೊಂಡ್ರು. ಹಾಂ.
ಬೇರೆ ಸೊಸೈಟಿ ಏನೋ ಗೊತ್ತಿಲ್ಲ, ಆರ್ಟ್ ಆಫ್ ಲಿವಿಂಗು ಇವೆಲ್ಲ ಇವ್ರು ಹೋಗ್ತಾರೆ ಗುರುಗಳ ಹತ್ರ.
ಹ್ಮ್. ಹ್ಮ್.
ನಮ್ಮ ಸೊಸೈಟಿ ಹಾಗಲ್ಲ, ನಾವೇ ಹುಡ್ಕೊಂಡು ಹೋಗ್ತೀವಿ ಊರು ಊರು, ಎಲ್ಲಿದ್ದಾರಪ್ಪ ನಮ್ಮ ಕನೆಕ್ಟೆಡ್ ಪೀಪಲ್.
ಹ್ಮ್.
ಇಲ್ಲಿ ಗುರುಗಳ ಶಿಷ್ಯರೆಲ್ಲ ಮಿತ್ರರಂತೀವಿ ನಾವು, ನಮ್ಮ ಮಿತ್ರರು ಎಲ್ಲಿ ಹುಟ್ಟಿದಾರ ಅಂತ ಸರ್ಚ್ ಮಾಡ್ಕೊತ ಹೋಗಿ ಎಲ್ಲರೂ ಜೊತೆ ಆಗ್ತೀವಿ ನಾವು.
ಹ್ಮ್. ಸರ್, ಒಬ್ಬ ಗುರುವಿಗೂ ಮತ್ತೆ ಒಬ್ಬ ಶಿಕ್ಷಕನಿಗೂ ಇರೋ ವ್ಯತ್ಯಾಸ ಏನಾದರೂ ಇದೆಯಾ? ಇದ್ರೆ ಏನು?
ಇವಾಗ ಶಿಕ್ಷಕನ ಅಂದರೆ ಸ್ಕೂಲ್ ಟೀಚರ್ ಅಂತಾರೆ, ಹ್ಞೂ ಗುರು ಅಂದರೆ ಇಲ್ಲಿ ಆಧ್ಯಾತ್ಮಿಕ ಜ್ಞಾನ ಕೊಡೋರು, ತೋರಿಸೋರು ಮಾರ್ಗ.
ಹ್ಮ್. ಹ್ಮ್.
ಅವರು ಲೆವೆಲ್ ಆಫ್ ವಿಸ್ಡಮ್ ಜ್ಞಾನ ಹೇಗಿರುತ್ತೆ ಅಷ್ಟೇ ಕೊಡ್ತಾರೆ. ಅಲ್ಲಿ ಯಾರು ಹೋಗ್ತಾರ, ಆ ಕ್ಲಾಸ್ ಅವರು ಅಲ್ಲಿ ಹೋಗ್ತಾರೆ.
ಹ್ಮ್.
ಇವಾಗ ನಮ್ಮ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿ ಅಂದರೆ P H D. P H D ಅಂದ್ರೇನು?
Higher knowledge.
Research.
ಹ್ಮ್.
ಇಲ್ಲಿ ಟೀಚರ್ಸ್ ಇರಲ್ಲ, ನಾವೇ ಓನ್ ರಿಸರ್ಚ್ ಮಾಡಬೇಕು. ಪಿ ಜಿವರೆಗೆ ಪ್ರೊಫೆಸರ್ಸ್ ಇರ್ತಾರೆ, ಪಿ ಎಚ್ ಡಿಗೆ ಇರ್ತಾರ?
ಇಲ್ಲ.
ಇಲ್ಲ. ನಮ್ದು ಯಾವುದಿದು? P H D.
ಹ್ಮ್.
P H D ಅಂದರೆ ನಮ್ಮ ಓನ್ ಓನ್ ಎಕ್ಸ್ಪೆರಿಮೆಂಟ್ಸ್ ನಾವು ಮಾಡ್ತೀವಿ. ಆ ಫ್ರೀಡಮ್ ಇದೆ ನಮ್ಮ ಸೊಸೈಟಿ, ಎನ್ಕರೇಜ್ಮೆಂಟ್ ಇದೆ, ಆ ವಿಜ್ಞಾನ ಇದೆ, ಆ ಪುಸ್ತಕಗಳೆಲ್ಲ ಇದಾವೆ, ಟೋಟಲ್ ಯೂನಿವರ್ಸ್ ಬುಕ್ಸ್ ಎಲ್ಲ ಎಲ್ಲ ಆ್ಯಕ್ಸೆಪ್ಟ್ ಮಾಡ್ತೀವಿ. ನಮ್ಮ ಗುರುಗಳು ಪತ್ರಿ ಸಾರೇ ಈ ಪುಸ್ತಕ ಓದಬೇಕು ನಾನು ಅಂತ ಅಂದ್ಕೊಳ್ಳಲ್ಲ ನಾವು.
ಹ್ಮ್.
ಹ್ಞೂ ಯಾವ ಪುಸ್ತಕ ಜ್ಞಾನ ಇದ್ರೇನು ತಗೊತೀವಿ, ಯಾರು ಹೇಳಿದ್ರೂ ತಗೊತೀವಿ.
ಹ್ಮ್.
So we have so much freedom. P H D ಅಂದರೆ ಆ್ಯಕ್ಚುಲಿ ಅಬ್ರಿವೇಷನ್ ಏನಂದರೆ, ನನಗೆ ಬಂದಿರೋದು ಹೇಳ್ತೀನಿ.
ಹ್ಮ್.
ನಾನು ಸರ್ ನಾಗ್ಪುರ್ಗೆ ಹೋದೆ.
ಹ್ಮ್.
ಅಲ್ಲಿ ಒಂದು ಐದು ಜನ ಹತ್ತು ಜನ ಸೇರಿದ್ರೆ ಕಷ್ಟ, ಬೆಳಗ್ಗಿಂದ ರಾತ್ರಿವರೆಗೆ ಕಾಯಬೇಕು.
ಹ್ಮ್.
ಸರ್, ಆಶಾರಾಮ್ ಗುರೂಜಿ ಬಂದರೆ ಗ್ರೌಂಡೆಲ್ಲ ತುಂಬೋಗುತ್ತೆ, ಸಾವಿರಾರು ಜನ ಬರ್ತಾರೆ. ನಮ್ಮ ಗುರುಗಳು ಬಂದರೆ ಇಷ್ಟೇ ಜನ ಬರ್ತಾರೆ. ಏನು ಸರ್? ನೋಡಪ್ಪ, ನಿಮ್ಮೂರಲ್ಲಿ ಎಲ್ ಕೆ ಜಿ ಮಕ್ಕಳು ಎಷ್ಟು ಜನ ಇದ್ದಾರೆ? ಸಾವಿರಾರು ಜನ ಇದ್ದಾರೆ ಸರ್. ಅವರೆಲ್ಲ ಎಲ್ ಕೆ ಜಿ ಮಕ್ಕಳಪ್ಪ. ಪಿ ಎಚ್ ಡಿ ಸ್ಕಾಲರ್ಸ್ ಎಷ್ಟು ಜನ ಇದ್ದಾರೆ?
ಹ್ಮ್.
ನಾವು ಇಷ್ಟೇನಪ್ಪ.
ಹ್ಮ್.
ಅವಾಗ ಬಂತು ಪಿ ಹೆಚ್ ಡಿ ಅಂದರೆ through pyramid meditation you can reach from humanity to divinity.
O.
Pyramid ಧ್ಯಾನದಿಂದ ಮಾನವತ್ವದಿಂದ ನಿನ್ನ ದಿವ್ಯತ್ವ ಸೇರಬಹುದು.
ಹ್ಮ್.
ಇದು real P H D,
P H D, spiritual P H D.
ಹಾಂ, spiritual P H D.
P H D.
ನಮ್ಮ ಸೊಸೈಟಿ ಎಲ್ಲ ಡಾಕ್ಟರ್ಸೇ, ಪಿರಮಿಡ್ ಮಾಸ್ಟರ್ಸ್ ಎಲ್ಲರೂ Doctors.
ಹ್ಮ್. ಹ್ಮ್. P H D doctors. Sir, ಆಧ್ಯಾತ್ಮ ಅಂದರೆ ಇವಾಗ ನಿಮ್ಮ ಮಾತಲ್ಲಿ ಆಧ್ಯಾತ್ಮ ಅಂತ ಬಂತು. ಆಧ್ಯಾತ್ಮ ಅಂದರೆ ಏನು?
ನಾನು ಒಂದು ಹೇಳ್ತೀನಿ, ಎಲ್ಲರೂ ಪೂಜೆ ಮಾಡ್ತಾರೆ, ಸ್ತೋತ್ರ ಮಾಡ್ತಾರೆ, ಜಪ ಮಾಡ್ತಾರೆ, ಯಜ್ಞ ಮಾಡ್ತಾರೆ, ಯಾಗ ಮಾಡ್ತಾರೆ. ನಾನು ಮುಳುಗೋಗಿದ್ದೀನಿ ಆಧ್ಯಾತ್ಮಿಕ ಜೀವನದಲ್ಲಿ ಅಂತಾರೆ.
ಹ್ಮ್.
ಅದು ಸಂಪ್ರದಾಯ, ಆಧ್ಯಾತ್ಮಿಕ ಜೀವನವಲ್ಲ.
ಹ್ಮ್.
ಆಧ್ಯಾತ್ಮಿಕ ಅಂದರೆ ದೇಹ ಕೆಲಸ ಮಾಡಬಾರ್ದು, ಮನಸ್ಸು ಕೆಲಸ ಮಾಡಬಾರ್ದು, ಬುದ್ಧಿ ಕೆಲಸ ಮಾಡಬಾರ್ದು. ಆವಾಗ ಆತ್ಮದ ಕೆಲಸನೇ ಆಧ್ಯಾತ್ಮಿಕ ಜೀವನ.
ಹ್ಮ್.
ಧ್ಯಾನ ಮಾಡುವಾಗ ಬೆರಳು ಜೋಡಿಸಿದ್ವಿ, ಕಾಲು ಕಟ್ಟ ಜೋಡಿಸಿದ್ವಿ, ಕಣ್ಣು ಮುಚ್ಚಿದ್ವಿ, ದೇಹದ ಕೆಲಸ ನಿಂತೋಯ್ತು. ಧ್ಯಾನ ಮಾಡುವಾಗ ಈ ಮನಸ್ಸು ನನ್ನ ತಾಯಿ, ನನ್ನ ಮಕ್ಕಳು ಅಂತ ಯೋಚನೆ ಮಾಡ್ತಾ ಇರುತ್ತೆ ಫ್ಯಾಮಿಲಿ ಬಗ್ಗೆ. ಇದು ನೆನ್ಸಿಡ್ಸಿದ್ವಿ ಮನಸ್ಸನ್ನ. ಧ್ಯಾನ ಮಾಡುವಾಗ ಬುದ್ಧಿ ಸಮಾಜದ ಬಗ್ಗೆ ನೆನಪು ಮಾಡ್ತಾ ಇರುತ್ತೆ, ಅದು ಸ್ಟಾಪ್ ಆಯಿತು. ದೇಹ, ಮನಸ್ಸು, ಬುದ್ಧಿ ಅವಾಗ ಏನು ಕೆಲಸ ಮಾಡುತ್ತೆ? ಆಧ್ಯ ಇದು ಆಧ್ಯಾತ್ಮಿಕ ಜೀವನ.
ಆತ್ಮದ ಕೆಲಸ. ಹ್ಮ್.
ಧ್ಯಾನ ಒಂದೇ ಆಧ್ಯಾತ್ಮಿಕ ಜೀವನ, ಇನ್ನು ಬೇರೆ ಏನು ಇಲ್ಲ.
ಆಧ್ಯಾತ್ಮ. ಹ್ಮ್.
ಯಾರನ್ನೇ ಹೇಳ್ಬೋದು, this is the clarification.
ಹ್ಮ್.
ಬೇಕಂದ್ರೆ ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ಬೋದು. ಬ್ಲೈಂಡ್ಲಿ ಏನು ಬಿಲೀವ್ ಮಾಡೋ ಕೆಲಸ ಇಲ್ಲ.
ಹ್ಮ್.
ನಾನು ಎಕ್ಸ್ಪೆರಿಮೆಂಟ್ ಮಾಡಿ ನಾನೆಲ್ಲ ತಿಳ್ಕೊಂಡೆ.
ಅಂದರೆ
ಸ್ಪಿರಿಚುಯಾಲಿಟಿ ಅಂದ್ರೇನು? ಸ್ಪಿರಿಟ್ ಅಂದರೆ ಆತ್ಮ.
ಹ್ಮ್.
ಆಧ್ಯಾತ್ಮಿಕ ಅಂದರೆ ಆದಿ ಅಂತ ಅಂತವೂ ಇಲ್ಲದ ಆತ್ಮದ ಪರಿಶೋಧನಾ.
ಹ್ಮ್.
Actually that is the meaning. ಆದಿ ಇಲ್ಲ, ಅಂತ ಇಲ್ಲ ಆತ್ಮಕ್ಕೂ.
ಅಂತ್ಯನೂ ಇಲ್ಲ. ಹ್ಮ್.
ಅದ್ರ ಬಗ್ಗೆ ನಾವು ಪರಿಶೋಧನೆ ಮಾಡೋದೇ ಆಧ್ಯಾತ್ಮಿಕತೆ.
ಇವಾಗ ಸಂಪ್ರದಾಯದಲ್ಲಿ ಮುಂದೆ ಸಂಪ್ರದಾಯದಲ್ಲಿರೋರು ಶರೀರ, ಮನಸ್ಸು, ಬುದ್ಧಿಯಲ್ಲೇ ಹದಿಮೂರಲ್ಲೇ ಓಡಾಡ್ತಿರ್ತಾರೆ.
ಹೌದು, ಇವಾಗ ಪೂಜೆ ಪೂಜೆ ಮಾಡ್ತಾರೋ ಕಣ್ಣು ಬಿಟ್ಟಿರ್ತಾರೆ.
ಆತ್ಮದವರೆಗೆ ಬಂದು ತಲುಪಲ್ಲ. ಹ್ಮ್. ಹ್ಮ್.
ಈ ಕಣ್ಣು ಬಿಟ್ಟಿದ್ರೆ ಪ್ರಪಂಚ ಮರೆಯೋಕ್ಕೆ ಸಾಧ್ಯವಿಲ್ಲ. It is not possible.
ಹ್ಮ್.
ಹ್ಞೂ ಸ್ತೋತ್ರ ಮಾಡುವಾಗ ಅಷ್ಟೇ. ಜಪ ಮಾಡುವಾಗ ಏನು ಮಾಡ್ತಾರೆ, ಅದು ಜಪ ಮಾಡ್ತಾ ಇಲ್ಲ, ಮನಸ್ಸು ಕೆಲಸ ಮಾಡಿ, ಇಲ್ಲಿ ದೇಹ ಕೆಲಸ ಮಾಡ್ತಾ ಇದೆ. ಪೂಜೆ ಮಾಡುವಾಗ ದೇಹ ಕೆಲಸ ಮಾಡುತ್ತೆ, ಸ್ತೋತ್ರ ಮಾಡುವಾಗ ಬಾಯಿ ಕೆಲಸ ಮಾಡುತ್ತೆ, ಜಪ ಮಾಡುವಾಗ ಮನಸ್ಸು ಕೆಲಸ ಮಾಡುತ್ತೆ.
ಹ್ಮ್.
ಆಧ್ಯಾತ್ಮಿಕತೆ ಅಲ್ಲ ಅದು, ಅದು ಸಂಪ್ರದಾಯ. ಏನು ದೊಡ್ಡವ್ರು ಮಾಡಿದ್ದಾರೆ, ದೇವರಿದ್ದಾನಂತ ಒಂದು ನಂಬಿಕೆಗೆ ಅಷ್ಟೇ.
ಸರ್, ಇಲ್ಲಿ
ಅದು ರಿಸಲ್ಟ್ ಏನು ಬರಲ್ಲ ಅಲ್ಲಿ.
ನಾನು ಇದಕ್ಕೆ ಬರ ಧ್ಯಾನಕ್ಕೆ ಬರೋಕ್ಕಿಂತ ಫಸ್ಟು ಜಪ ಮಾಡ್ತಾಯಿದ್ದೆ, ರೇಖಿ ಮಾಡ್ತಾಯಿದ್ದೆ. ರೇಖಿಲಿ ನನಗದೇನೋ ಜಪ ಮಾಡೋಕ್ಕೆ ಹೇಳಿದರು ನನಗೆ ನನ್ನ ಗುರುವಾಗಿ ಸಿಕ್ಕಿರೋರು. ದಿವಸ ಎಷ್ಟೋ ಸಾವಿರ ಜಪ ಮಾಡಬೇಕಿತ್ತು. ನಾನೊಂದು ನಾಲ್ಕರಿಂದ ಐದು ಜಪ ಮಾಡ್ತಿದ್ದೆ. ಆಮೇಲೆ ನಾನು ಇವಾಗ ನನಗೆ ಧ್ಯಾನ ಮಾಡ್ತಿದ್ದೆ ಅಂತ ಇವಾಗ ಗೊತ್ತಾಗ್ತಾ ಇದೆ. ಅಂದರೆ ಧ್ಯಾನಕ್ಕೆ ಹೋಗ್ಬಿಡ್ತಿದ್ದೆ ನಾನು, ಒಂದು ತಾಸು ಎರಡು ತಾಸು ಧ್ಯಾನ.
ಆ್ಯಕ್ಚುಲಿ ನಾನೊಂದು ಹೇಳ್ತೀನಿ, ನಾನು ಡೈರೆಕ್ಟ್ ಧ್ಯಾನಕ್ಕೆ ಬಂದಿದ್ದೇನೆ.
ಹ್ಞೂ ಹ್ಞೂ
ಭಾಳ ಜನ ಪೂಜೆ, ಆಮೇಲೆ ಸ್ತೋತ್ರ, ಜಪ ಅಂದರೆ ಇದು ನಾವು ಒಂದು ಅಬ್ಸರ್ವ್ ಮಾಡಬೇಕು, ಟು ಸ್ಟಾಪ್ the mind.
ಹ್ಞೂ
ಕೆಲಸ ಎಲ್ಲ ಬಿಟ್ಟು ಪೂಜೆ ಕೂತ್ಕೊತೀವಿ ಅಂದರೆ ಮನಸ್ಸಿನಲ್ಲಿ ನಿಲ್ಲಿಸಬೇಕು ಆ ದೇವರ ಮೇಲೆ ಅಂತ.
ಹ್ಞೂ
That is also one way of stopping the mind, ಮನಸ್ಸನ್ನು ನಿಂದಿರಿಸೋದು.
ಭಕ್ತಿ. ಹಾಂ.
ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಸ್ತೋತ್ರ ಮಾಡ್ತೀವಿ,
ಹ್ಞೂ
ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಜಪ, ಈ ಜಪ ಏನಂದರೆ ಕಣ್ಣು ಮುಚ್ಚಿರ್ತೀವಿ, ಅದು ಜಪ ಮಾಡ್ತಾ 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 ಆಟೋಮೆಟಿಕಲಿ ಧ್ಯಾನಕ್ಕೆ ಹೋಗ್ಬಿಡ್ತೀವಿ.
ಹ್ಞೂ ಹ್ಞೂ
ಅದು it will happen naturally, it takes long time. ಎಷ್ಟೋ ಲಕ್ಷ ಜಪ ಮಾಡಿದರೆ ಆವಾಗ ಧ್ಯಾನಕ್ಕೆ ಹೋಗ್ತೀವಿ.
ಹ್ಞೂ
ಇಲ್ಲಿ ಡೈರೆಕ್ಟ್ ಧ್ಯಾನಕ್ಕೆ ಹೋಗೋದು.
ಧ್ಯಾನಕ್ಕೆ ಹೋಗ್ತೀವಿ. ನನಗೆ ಸರ್ ಅಲ್ಲಿ ಇವಾಗ ನನಗೆ ಇಲ್ಲಿ ಹೇಗೆ ಆಗುತ್ತೆ ಧ್ಯಾನದಲ್ಲಿ ಅಂದರೆ, ನನಗೆ ಜಪ ಮಾಡಿ ನನಗೆ ಗೊತ್ತಾಗುತ್ತೆ ಮೂರರಿಂದ ನಾಲ್ಕಷ್ಟೇ. ಮ ಅದೊಂದು ಜಪ ಸರ ಕೊಟ್ಟಿದ್ದವರು, ಮೂರರಿಂದ ನಾಲ್ಕಷ್ಟೇ ಕೌಂಟ್ ಆಗಿರ್ತಿತ್ತು. ಅದಾದಮೇಲೆ ಕೈಯಲ್ಲಿ ಹೀಗಿರ್ತಿತ್ತು. ನನಗೆ ಆವಾಗಲೂ ಅಷ್ಟೇ ಯಾರ್ಯಾರೋ ಕ ಅದು ಧ್ಯಾನ ಅಂತ ನನಗೆ ಇವಾಗ ಬಂದ ಮೇಲೆ ಗೊತ್ತಾಯಿತು. ಅಂದರೆ ಬಹುಶಃ ನಾನು ನಾನು ಜಪ ಮಾಡೋಕ್ಕೆ ಬಂದಿಲ್ಲ ಅಂತ ಆವಾಗಲೇ ನನಗೆ ಏನಾದರೂ ಹೇಳ್ತಾ ಇತ್ತಾ ಅಂತ.
ಅಲ್ಲ, ಇಲ್ಲಿ ಏನಾಗುತ್ತೆ ಅಂದರೆ ಚಿಕ್ಕ ಮಕ್ಕಳಿಗೆ ಬಹಳ ಅನುಭವಗಳು ಬರ್ತವೆ, ದೇವತೆಗಳು ಕಾಣಿಸ್ತಾರೆ, ಅವ್ರ ಹಿಂದಿನ ಜನ್ಮಗಳು ಕಾಣಿಸ್ತವೆ.
ಹ್ಞೂ
ಈ ತಾಯಿ ತಂದೆಯವ್ರಿಗೆ ಜ್ಞಾನ ಇಲ್ಲ, ಅವ್ರು ಇಂಥವು ಹೇಳಿದರೆ ಬಿಲೀವ್ ಮಾಡಲ್ಲ, ಸೈಕ್ಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋಗ್ತಾರೆ.
ಹ್ಞೂ
ನ್ಯಾಚುರಲಿ ಮಕ್ಕಳನ್ನ ಕೂಡಿಸಿದ್ರೆ ಅದ್ಭುತವಾದ ಅನುಭವಗಳು ಹೇಳ್ತಾರೆ ಅವರು. ನಾವು ಎನ್ಕರೇಜ್ ಮಾಡಲ್ಲ, ಅವ್ರನ್ನ ಕ್ವಶನ್ ಹಾಕಿ ಕೇಳಿಸ್ಕೊಳ್ಳಲ್ಲ, will neglect them.
ಹ್ಞೂ
ಆ ಒರಿಜಿನಾಲಿಟಿ ನಾವು ಆ್ಯಕ್ಸೆಪ್ಟ್ ಮಾಡಲ್ಲ, ಫ್ರೀಡಮ್ ಕೊಡಲ್ಲ ಮಕ್ಕಳಿಗೆ.
ಹ್ಞೂ
ಹಾಗೆ ಹಿಂದಿನ ಜನ್ಮ ಸುಕೃತ ಇರೋವರು ಅವ್ರಿಗೆ ಗೊತ್ತಿಲ್ಲದಂಗೆ ಆಧ್ಯಾತ್ಮಿಕ ಜೀವನ ನಡೀತಾ ಇರುತ್ತೆ. ಇಂಟೆಲಿಜೆನ್ಸ್ ಬರೋದು, ಏನೋ ಕಾಣಿಸ್ತಾ ಇರೋದು. ಆದರೆ ಈ ಕಾಣಿಸೋ ಅನುಭವಗಳು ನಂಬೋದು ನಮ್ಮ ಸೊಸೈಟಿ ಒಂದೇ.
ಹ್ಞೂ
ಇನ್ನು ಯಾವ ಸೊಸೈಟಿಯಲ್ಲಿ ಇದ್ರ ಬಗ್ಗೆ ನಂಬಿಕೆ ಇಲ್ಲ, ಆಮೇಲೆ ರಿಸರ್ಚ್ ಇಲ್ಲ.
ಹ್ಞೂ
ನಮ್ಮ ಗುರುಗಳೇನು ಧ್ಯಾನ ಅಂದರೆ ಟೂ ಡೆಫಿನೇಷನ್ಸ್ ಕೊಟ್ಟಿದ್ದಾರೆ. ಒಂದೇನೋ ಆನಾಪಾನ ಸತಿ ಧ್ಯಾನ ಅಂದರೆ ಉಸಿರಿನ ಮೇಲೆ ಗಮನ, ಅಲ್ಲಿ ಏನಾಗುತ್ತೆ ನ್ಯಾಚುರಲ್ ಸಹಜ ಕುಂಭಕರಹಿತ ಪ್ರಾಣಾಯಾಮ ಆಗುತ್ತೆ.
ಹ್ಮ್.
ಇದೆ ಇಲ್ಲಿ.
ಹ್ಮ್.
ಈ ಇನ್ನೊಂದು ಡೆಫಿನೇಷನ್ ಏನು? ಡಿ ಪ್ಲಸ್ ಯಾನ,
ಹ್ಮ್.
ಸೂಕ್ಷ್ಮ ಕಾರಣ ಮಹಾಕಾರಣ ಶರೀರದ ಪ್ರಯಾಣ. ಎರಡು ಡೆಫಿನೇಷನ್ಸ್ ಇದಾವೆ ನಮಗೆ.
ಆಧ್ಯಾತ್ಮದಲ್ಲಿ ಇವರೇ ನನ್ನ ಗುರು ಅಂತ ಹೇಗೆ ಗೊತ್ತಾಗುತ್ತೆ ನಮಗೆ?
ಇವ ಪತ್ರಿ ಸರು ಪ್ಯಾಂಪ್ಲೆಟ್ ನೋಡಿದರೆ ನನಗೆ ಅನ್ನಿಸ್ತು. ಮತ್ತು ಅಲ್ಲಿ ಹೋಗಿ ಧ್ಯಾನ ಮಾಡಿದ ಮೇಲೆ ನನಗಿನ್ನು ಒಳಗಿಂದ I got the confirmation. ಇನ್ನು ಎಲ್ಲಿ ಹುಡುಕ್ಬಾರ್ದು, ನಾನು ಎಲ್ಲಿ ಹುಡುಕಾಟ ಮಾಡಲಿಲ್ಲ, is my perfect ಗುರು ಅಂತ ಇಲ್ಲಿ ನಮಗೆ ಅನ್ನಿಸ್ತದೆ.
ಹ್ಮ್. ಪ್ರತಿಯೊಬ್ಬನಿಗೂ ಒಳಗಿಂದ ಇಂಟ್ಯೂಷನ್ ಬರುತ್ತೆ.
ಒಬ್ಬೊಬ್ಬರಿಗೆ ಇಂಟ್ಯೂಷನ್ ಬಂದ್ರೇನು ಏನೋ ಸಿಗಾಕೊಂತಾರೆ ಮಾಯದಲ್ಲಿ. ಎಷ್ಟೋ ಜನ ನೋಡಿದ್ದೀನಿ ನಮ್ಮ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿ, ದೇವ ಭಗವಂತ ಪತ್ರಿಸಾರೆ, ಗುರುಗಳು ಪತ್ರಿಸಾರೆ, ಸರ್ವಸ್ವ ಅನುಭವರು ಹೊರಗೆ ಹೋಗಿದ್ದಾರೆ, ಬಿಟ್ಟು ಹೋಗಿದ್ದಾರೆ.
ಹ್ಮ್. ಹ್ಮ್.
ಧ್ಯಾನ ರತ್ನ ಅವಾರ್ಡ್ ತಗೊಂಡಿದ್ದವರು ಹೋಗಿದ್ದಾರೆ.
ಹ್ಮ್.
ಅದು ಹೇಳೋಕ್ಕಿಲ್ಲ.
ಮಾಯೆ ಪ್ರಭಾವ.
ಮಾಯನ ಪ್ರಭಾವದಲ್ಲಿ ಯಾವನ್ ಯಾವನೇ ಆಗಲಿ ಯಾವಾಗ ಸಿಗಾಕೊಂತಾನೋ ಗೊತ್ತಿಲ್ಲ.
ಹ್ಮ್.
ಅದು.